ಆ ಹವಾಮಾನ ಚೈಲ್ಡ್ ಎಲ್ಫೆ ಎಲ್ಲವ್ರು ತಗೊಂಡ್ರೆ ನಿಮಿಷ ಬರ್ತಾ ಇದೆಯಲ್ಲ ಅಂತ ಚೆಕ್ ಮಾಡಿ ಕೊಟ್ಟಿರಿ ನನಗೆ ತಲೆ ಕೊಟ್ಟಿವಿ ಚೈ ಚಕ್ಕ ಉಳೀತಾಯಿತು ಆರ್ಥಿಕ ಪಾಸಾಗಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸ್ರು ಎಲ್ಲರೂ ಹೇ ಸು ಎಲ್ಲರೂ ಮುಂದೆ ಆರ್ಥಿಕ ಅಂತ ಅಂದ್ಬಿಟ್ರೆ ಇಲ್ಲ ನಮ್ಮ ಅಧಿಕಾರಿಗಳು ತಪ್ಪಿರಬೇಕು ಇಲ್ಲ ನೀವು ತಪ್ಪಿರ್ಬೇಕು ಚೆಕ್ ಮಾಡ್ತೀನಿ ಏಯ್ ಪಾ ಇಟ್ಕೊಳ್ಳೋ ಮೈಲ ನಿಮಿಷ ಅದೇ ಪ್ರಸಾರ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ ನಾನು ಬಟ್ರಳ್ಳಿ ವಾಸಿ ಗೃಹಲಕ್ಷ್ಮಿ ಬಂದಿಲ್ಲ ಅಂತ ಏನ ಮಾತು ಜುಲೈವರೆಗೂ ಎಲ್ಲರೂ ಕ್ಲಿಯರ್ ಆಗಿದೆಯಾ ಇಲ್ಲಿ ಆಗಸ್ಟ್ ಪ್ರೋಸೆಸ್ ಆಗ್ತಾ ಇದೆಯಾ ಓಕೆ ಓಕೆ ಇಲ್ಲಿ ಯಾರ ಹೆಣ್ಮಗಳು ಆರು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಾ ಇದ್ರೆ ಅದಕ್ಕೆ ನಾನು ಚೆಕ್ ಮಾಡ್ತಾ ಇದ್ದೀನಿ ಆಗಸ್ಟ್ ಒಂದು ಆಗಿದೆ ಪರವಾಗಿಲ್ಲ ಓಕೆ ಫೋನ್ ಅಲ್ಲಿ ಜುಲೈ ಕ್ರೆಡಿಟ್ ಆಗಿದೆ ಹಿಂದೆ ಯಾವ್ದು ಹೇಳ್ತಾ ಇದ್ದಾರೆ ಅದಕ್ಕೆ ನಾನು ಚೆಕ್ ಮಾಡಿದೆ ಫೋನ್ ನಂಬರ್ ಚೆಕ್ ಮಾಡಿದೆ ಓಕೆ ಹೆಣ್ಮೇಳ್ತಾ ಇದ್ ಅದೇ ಬಂದಿಲ್ಲ ಜುಲೈ ಕ್ರೆಡಿಟ್ ಆಗಿದೆ ಇಲ್ಲಿ ಫೋನ್ಗೆ ಎಲ್ಲ ಹಳೇದೆಲ್ಲ ಕತೆ ಹೇಳ್ಬೇಡ యువర్ అకౌంట్ నంబర్ ఈ కంటేటెడ్ ఆన్ విత్ టూ థౌసండ్ రుపీ ఫ్రమ్ అకౌంట్ నంబర్ ఎయిట్ నైన్ జీరో నైన్ టూ ఫైవ్ ఫోర్ ఫైవ్ త్రీ బ్యాలెన్స్ బ్యాలెన్స్ ఎక్స్ ఎప్ప రూపాయ ఇన్ అకౌంట్ అధిజి మొన్న తన హాకి ಆ ಬಂದಿಲ್ಲ ಅಂತ ನಾನು ಈಗ ಸಸ್ಪೆಂಡ್ ಮಾಡ್ತಿದ್ದೆ ಅದು ಲಕ್ಷ್ಮಿಗ ಫೋನ್ ಮಾಡ್ಬಿಟ್ಟು ಸರ್ ನಂಬರ್ ಡೇಟ್ ಎಲ್ಲ ಚೆಕ್ ಮಾಡಿಸ್ಬಿಟ್ಟು ಬಡಾವಣೆಯಲ್ಲಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ